ಬೆಳೆಗಾರರೇ ನಮಸ್ಕಾರ. ಇದು ಒಂದು ಬಡ್ಡೆ ಬಿಡ್ಸೋಕ್ಕೆ ಒಂದು ಇಂಪ್ಲಿಮೆಂಟ್ ಇದು. ಈ ಥರ ಚೂರು ನೆಟ್ಟಿಗೆ ಮಾಡು, ಹಿಂಗೆ ಉಲ್ಟಾ ಮಾಡು ಮೊದಲೇ. ಇದು ಅಮೆಜಾನ್ನಲ್ಲಿ ಇದು ಸಿಗುತ್ತೆ. ಇದು ಬಡ್ಡೆ ಬಿಡ್ಸೋಕ್ಕೆ ತುಂಬ ಅನುಕೂಲ ಆಗುತ್ತೆ, ಕೆಲಸನೂ ಕೂಡ ಫಾಸ್ಟ್ ಆಗ್ತದೆ. ಬಗ್ಗಿ ಬಿಡಿಸೋ ಬಿಡಿಸೋದು ಇವತ್ತು ಜನ ಜನನೂ ಇಲ್ಲ, ಬಗ್ಗೋದು ಇಲ್ಲ, ಕೆಲಸನೂ ಆಗಲ್ಲ. ಇದನ್ನ ಉಪಯೋಗಿಸಿ ನೋಡಿ ಯಾವ ಥರ ಆಗುತ್ತೆ ತೋರಿಸ್ತೀನಿ ವೀಡಿಯೋದಲ್ಲಿ. ಮಾಡು ಬಿಡಿಸೋದು. ಬಡ್ಡೆ ಬಿಡ್ಸೋಕ್ಕೆ ತುಂಬ ಅನುಕೂಲ ಆಗುತ್ತೆ. ಇದನ್ನ ನೀವು ಅಮೆಜಾನ್ನಲ್ಲಿ ತರಿಸ್ಕೋಬೋದು, ಇಲ್ಲ ಅಂತಂದರೆ ಮಾಡಿಸ್ಬೋದು ನೀವು ಲೋಕಲಲ್ಲಿ ವೆಲ್ಡಿಂಗ್ ಶಾಪಲ್ಲಿ ಮಾಡಿಸ್ಬೋದು. ಆಮೇಲೆ ನೀವು ದರಿಗೆ ಎಳಿಬೇಕಾದ್ರೆ ಸ್ವಲ್ಪ ಮಣ್ಣು ಕೂಡ ಲೂಸ್ ಮಾಡ್ಬೋದು ಅದರಲ್ಲೇ, ಆವಾಗ ಗೊಬ್ಬರ ಹಾಕೋಕ್ಕೆ ನಿಮಗೆ ಅನುಕೂಲ ಆಗ್ತದೆ, ಕೆಲಸನೂ ಫಾಸ್ಟ್ ಆಗುತ್ತೆ. ಪ್ರಯತ್ನ ಮಾಡಿ, ಅಮೆಜಾನ್ನಲ್ಲಿ ಉಂಟು. ಫೈವ್ ಫಿಫ್ಟಿ ರುಪೀಸ್ ಏನೋ ಆಗುತ್ತೆ ಒಂದು. ಲೋಕಲಲ್ಲಿ ನೀವು ಮಾಡಿಸೋದಾದರೆ ಎಷ್ಟು ಬೀಳುತ್ತೆ ಕಾಸ್ಟ್ ಗೊತ್ತಿಲ್ಲ, ಬಟ್ ಲೋಕಲ್ ಮಾಡಿಸೋ ಸ್ವಲ್ಪ ಸ್ಟ್ರಾಂಗಾಗಿ ಮಾಡಿಸ್ಬೋದು. ನೋಡಿ, ಈ ಥರ ಬಡ್ಡೆ ನೀವು ಅಚ್ಚುಕಟ್ಟಾಗಿ ಬಿಡಿಸ್ಬೋದು. ಆಮೇಲೆ ಮಣ್ಣು ಕೂಡ ಲೂಸ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ನಮಸ್ಕಾರ, ನಾನು ಉತ್ತಮ್ ಹುಲಿಕೆರೆ.